ಉತ್ತಮ ಶಿಕ್ಷಣಕ್ಕಾಗಿ ಮೊದಲು ಆದ್ಯತೆ ಶಾಸಕ ಡಾಕ್ಟರ ಚಂದ್ರು ಲಮಾಣಿ. ನಮ್ಮ ತಾಲೂಕಿನಲ್ಲಿ ಮೊದಲು ಶಿಕ್ಷಣಕ್ಕಾಗಿ ಹೆಚ್ಚು ಆದ್ಯತೆ ನೀಡಲಾಗುವುದು. ಅದಕ್ಕಾಗಿ ಎಲ್ಲ ಸರಕಾರಿ ಶಾಲೆಗಳಲ್ಲಿ ಉತ್ತಮ ವ್ಯವಸ್ಥೆ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಹೇಳಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದ ದೂದ ಪೀರಾಂ ಸರಕಾರಿ ಉರ್ದು ಶಾಲೆಯ ವತಿಯಿಂದ ಹಮ್ಮಿಕೊಂಡಿದ್ದ ಸನ್ಮಾನವನ್ನು ಸ್ವೀಕರಿಸಿ ನಡೆದ ಕಾರ್ಯಕ್ರಮವನ್ನು ಶಶಿಯ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಬಹಳಷ್ಟು ಸರ್ಕಾರಿ ಶಾಲೆಗಳು ಒಂದಲ್ಲ ಒಂದು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು ಅವುಗಳನ್ನು ನನ್ನ ಅವಧಿಯಲ್ಲಿ ಉತ್ತಮವಾಗಿ ರೂಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ವಿದ್ಯಾರ್ಥಿಗಳು ತಮಗೆ ಸಿಕ್ಕ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಉತ್ತಮ ಶಿಕ್ಷಕರಾಗಿ ಶಾಲೆಗೆ ಹಾಗೂ ತಂದೆ ತಾಯಿಗಳಿಗೆ ಉತ್ತಮ ಹೆಸರು ತರಬೇಕು. ಮುಂದೆ ನೀವು ಸಹ ನಮ್ಮ ಹಾಗೆ ಒಳ್ಳೆಯ ಪ್ರಜೆಯಾಗಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಹಾಗೂ ಶಾಸಕರಾಗುವ ಮುಂಚೆ ತಾಲೂಕಿನಲ್ಲಿ ಡಾಕ್ಟರ್ ಆಗಿ ಜನಸೇವೆ ಮಾಡಿದ್ದು ಇಂದು ನನಗೆ ಈ ಮಟ್ಟ ತಲುಪಲು ಸಾಧ್ಯವಾಗಿದೆ ಎಂದು ತಮ್ಮ ವೃತ್ತಿಯ ಬಗ್ಗೆ ಸಂತೋಷವನ್ನು ಹಂಚಿಕೊಂಡರು. ಹಾಗೂ ಶಾಲೆ ಆಡಳಿತ ಮಂಡಳಿ ವತಿಯಿಂದ ಶಾಲೆಗೆ ಉತ್ತಮ ಆಟದ ಮೈದಾನ, ವಿದ್ಯಾರ್ಥಿಗಳಿಗೆ ಶೌಚಾಲಯ ಹಾಗೂ ಶಾಲೆಯ ಸುತಾರದು ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡಬೇಕೆಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಆದಷ್ಟು ಬೇಗನೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿ ಕೊಡುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಲೆಯ ಮುಖ್ಯೋಪಾಧ್ಯಾಯನಿ ಆರ್.ಕೆ. ಸೈಯದ್ ಅವರು ಪ್ರಾಸ್ತಾವಿಕವಾಗಿ ಶಾಲೆ ನಡೆದು ಬಂದ ಹಾದಿ, ವಿದ್ಯಾರ್ಥಿಗಳ ಉತ್ತಮ ಬೆಳವಣಿಗೆ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ಈ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿ.ಎಂ. ಮುಂದಿನಮನಿ, ಅಂಜುಮನ್ ಕಮಿಟಿ ಅಧ್ಯಕ್ಷರಾದ ಮುಕ್ತಿಯಾರ ಗದಗ, ದೂದ್ಪೀರಾಂ ದರ್ಗಾ ಕಮಿಟಿಯ ಉಪಾಧ್ಯಕ್ಷರಾದ ಇರ್ಫಾನ್ ಬೇಗಂ ಮಿರ್ಜಾ, ಮಾಜಿ ಅಧ್ಯಕ್ಷರಾದ ಜಮೀಲ್ ಸಾಬ್ ಸುರಣಗಿ, ಎಸ್ಡಿಎಂಸಿ ಕಾರ್ಯಾಧ್ಯಕ್ಷರಾದ ಮಹಮ್ಮದ್ ಸಾದಿಕ ಹುಲಿಗೇರಿ, ಮಹಮ್ಮದ್ ರಫೀಕ್, ಹಜ್ರತ್ ರಿಯಾಜ್ ಮಾರಿಹಾಳ, ಜಾಕೀರ್ ಹುಸೇನ್ ಮುಲ್ಲಾ, ಸಿಕಂದರ್ ಸಿದ್ದಾಪುರ, ಪುರಸಭೆ ಸದಸ್ಯರಾದ ಮುಸ್ತಾಕ್ ಅಹ್ಮದ್ ಶಿರಹಟ್ಟಿ, ಅಂಜುಮ್ ರಿತ್ತಿ, ದಾದಾಪೀರ್ ತಂಬಾಕ, ಜಾಕೀರ್ ಹುಸೇನ್ ಹವಾಲ್ದಾರ, ಇಕ್ಬಾಲ್ ಸುರಣಗಿ, ಅಲ್ತಾಫ್ ಬಂಕಾಪುರ, ಶಾಲೆಯ ಎಸ್ಎನ್ ಶಾಲಿಬಾನು, ಆರ್ಕೆ ಮುಮ್ಮಿನ, ಎಸ್ಬಿ ಅಸುಂಡಿ, ಪುಷ್ಪಾ ಶಿಗ್ಲಿ, ಸಿಎಚ್ ಬಡಭೀಮಪ್ಪನವರ, ಚೇತನ ಜಡಿಯವರ, ಶಾಲೆಯನ್ನು ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವರು, ಶಾಲೆಯ ಎಸ್ಡಿಎಂಸಿ, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಕುಮಾರಿ ಕನಿಜ ಫಾತಿಮಾ ಸಿದ್ದಿ ಅರೇಬಿಕ್ನಲ್ಲಿ ಪ್ರಾರ್ಥಿಸಿದರು. ಶಬೀನಾ ಎಲಿಗಾರ ತರ್ಜುಮೆ ಮಾಡಿದರು. ಜಹೀರ್ ದೀನ್ ಪಟವೇಗಾರ ಸನ್ಮಾನಿತರ ಪರಿಚಯ ನೀಡಿದರು. ಮಿಯಾನವರ ಸರ್ ಸರ್ವರಿಗೂ ಸ್ವಾಗತ ಕೋರಿದರು. ಸಿ.ವೈ. ಮೇಲಿನಮನಿ ನಿರ್ವಹಿಸಿದರು.
ಏನೇನು ಮಾಡಬೇಕಾಗಿದೆ ಅದನ್ನೆಲ್ಲವನ್ನು.
ಸಹಿತ ಒಂದು ಪಟ್ಟಿ ಮಾಡುವ ಒಂದು ನಿಟ್ಟಿನಲ್ಲಿ, ಅದರ ಜೊತೆಯಲ್ಲಿ ನಾನು ಶಾಸಕನಾದ ತಕ್ಷಣವೇ ಮೊದಲನೇದಾಗಿ ಈ ಶಾಲೆಗಳು ನಮ್ಮ ಎಲ್ಲ ಹೆಡ್ ಮಾಸ್ಟರ್ ಕಾರ್ಯಕ್ರಮ ಮತ್ತು ಟೀಚರ್ಸ್ ಡೇಯಲ್ಲಿ ಮೊದಲ ಆದ್ಯತೆ ನಾವು ಶಿಕ್ಷಣಕ್ಕಾಗಿ ಕೊಡೋದು. ನಮ್ಮ ಶಾಲೆ ಯಾವ ಪ್ರಾಥಮಿಕ ಸ್ಕೂಲ್ ಆಗಿರ್ಬೋದು, ಕಾಲೇಜಿನಲ್ಲಿ ಏನು ದುರಸ್ತಿಗಳು ಇದಾವು, ಯಾವುದು ಶಾಲೆ ಕಾಂಪೌಂಡ್ಗಳಾಗಿಲ್ಲ, ಎಲ್ಲಿ ಕಟ್ಟಡಗಳಿಲ್ಲ, ಇದು ಸಾರ್ವತ್ರಿಕವಾಗಿ ಇಡೀ ನನ್ನ ಕ್ಷೇತ್ರದಲ್ಲಿರುವಂತಹ ಸಮಸ್ಯೆಗಳನ್ನು ಮೊದಲು ಅದನ್ನು ಆದ್ಯತೆ ಕೊಟ್ಟು ಸಮಸ್ಯೆಯನ್ನು ಬಗೆಹರಿಸುವ ಒಂದು ಸಮಸ್ಯೆಗೆ ನಾವು ಕೈ ಹಾಕಿದ್ದೀವಿ. ಯಾಕಂದ್ರೆ ಬಹಳಷ್ಟು ಕಡೆ ನಾವೆಲ್ಲರೂ, ನಾವು ನೀವು ಇವತ್ತು ನೆನಪಾಗ್ತವೆ, ನಿಮ್ ದರ್ಗಾ ಕಮಿಟಿಗೆ ಯಾವುದೋ ಒಂದಿದ್ದಾಗ ನಾವು ಅಲ್ಪ ಕಾಣಿಕೆ ಕೊಟ್ಟಿದ್ವಿ. ಬಟ್ ಯಾವತ್ತು ನಾವು ಇವತ್ತು ಶಾಲೆಗಳಿಗೆ ಅಂತ ಬಂದಾಗ ಎಲ್ಲ ಸಮಾಜ ಹಿಡ್ಕೊಂಡು ಹೇಳ್ತಾ ಇದ್ವಿ, ನಾವ್ಯಾವತ್ತು ಶಾಲೆಗಳ ಅಭಿವೃದ್ಧಿ ಆಗ್ಬೇಕಂತೇಳಿ ಎಲ್ಲಿನೂ ನಾವು ಪಟ್ಟಿಗಳನ್ನ ಕೇಳೋದಿಲ್ಲ. ಇದು ಒಂದು ದುರಾದೃಷ್ಟ ಮತ್ತು ಅನುಭವ. ಇದು ಎಲ್ಲ ಸಮಾಜ ಹೇಳ್ಕೊಂಡು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮೊದಲು ಬೇಕಾಗಿದ್ದು ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಕೊಡ್ತೀವಿ. ಅಲ್ಲಿ ಯಾವುದೇ ತರ ಜಾತಿ ಬರುವುದಿಲ್ಲ, ಯಾವುದೇ ತರ ಪಕ್ಷ ಬರುವುದಿಲ್ಲ. ಆ ಮಕ್ಕಳಿಗೆ ಏನೂ ಗೊತ್ತಿಲ್ಲ ವಿದ್ಯಾರ್ಥಿಗಳಿಗೆ. ಅಲ್ಲಿ ಮೂಲಭೂತ ಸೌಕರ್ಯವನ್ನು ನಾವು ಕೊಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಬಂದಿದ್ದೆ ಎರಡನೇ ಬಾರಿ ಇಲ್ಲಿ ಓಟ್ ಹಾಕಕ್ಕೆ ಯಾರು ಮತದಾರರು ಓಟ್ ಹಾಕ್ತಿದ್ರೆ ಅವ್ರು ನೋಡಕ್ ಬಂದಿದ್ದೆ, ಅವಾಗೆಲ್ಲ ನೋಡ್ಕೊಂಡು ಹೋಗಿದ್ದೆ. ನಾ ಬಹುಶಃ ಆ ಕಡೆ ಬಿಲ್ಡಿಂಗ್ ಅಂತ ಅನ್ಕೊಂಡಿದ್ದೆ, ಒಳಗಡೆ ಗೇಟ್ ಇರುವಂತದ್ದು ಅಂತೇಳಿ ಆ ಕಡೆಯಿಂದ ಬಂದು ಎಂಟ್ರಿ ಕೊಟ್ಟು ಹೋಗಿದ್ವಿ. ಅದು ಇದು ಎರಡನೇ ಬಾರಿ ಬಂದಿದ್ದು. ಮತ್ತೆ ಇಲ್ಲಿ ನಾವು ಶಾದಿ ಮಾಲ್ ಇದಕ್ಕೆ ಬಂದಾಗ, ಕಾರ್ಯಕ್ರಮಕ್ಕೆ ಬಂದಾಗೂ ಸಹಿತ ಈ ಸ್ಕೂಲ್ ಬಗ್ಗೆ ನೋಡ್ಕೊಂಡು ಹೋಗಿದ್ವಿ. ಬಟ್ ನಾವೆಲ್ಲರೂ ಸೇರ್ಕೊಂಡು ಇವತ್ತು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥದ್ದು ಬಹಳಷ್ಟು ಶಾಲೆಗಳನ್ನು ನಾನು ನೋಡಿದ್ದೆ. ನೋಡಿದಾಗೆಲ್ಲ ಒಂದಿಷ್ಟು ಶಾಲೆಗಳಿಗೆ ಹೋದಾಗ ಸೋರ್ತಾ ಇದ್ವು. ನಾನು ಆಶ್ಚರ್ಯಪಟ್ಟಿದ್ದೇನೆಂದ್ರೆ 5ಕ್ಕೆ 5 ಶಾಲೆ ಕಟ್ಟಡಗಳು ಸೋರ್ತಾ ಇದ್ವು. ಒಂದು ಶಾಲೆಗಳಿಗೆ ಹೋದಾಗ, ಉಂಡೇನಹಳ್ಳಿ ಶಾಲೆಯಲ್ಲಿ ಹೋದಾಗ ಭಾರಿ ವಿಚಿತ್ರ, ನಾನು ಸೋರ್ತಾ ಇರೋದನ್ನ ನೋಡಿದ್ದೀನಿ. ನಾನು ವಿಸಿಟ್ ಕೊಟ್ಟಾಗ ಹಿಂದೊಂದು 5 ತಿಂಗಳ ಏನೋ ಒಂದು 15 ದಿನ ಮಳೆ ಆಯ್ತು ನೋಡಿ, ಹನಿ ಹನಿ ಬಹಳ ಮಳೆ ಆದಾಗ ನಾನು ಹೋಗಿದ್ದೆ ಸ್ಕೂಲಲ್ಲಿ. ಅವ್ರಿಗೆ ಎಲ್ಲಿ ಕುಂದಿರ್ತಾರೆ, ಸ್ಟಾಫ್ ರೂಮು ಸೋರ್ತಾ ಇದೆ. ನೀವೆಲ್ಲಿನೂ ನನ್ಗೆ ಹೇಳ್ತಾ ಇರೋ ಆಶ್ಚರ್ಯಪಟ್ಟಿದ್ದು 5ಕ್ಕೆ 5 ಕ್ಲಾಸ್ ರೂಮ್ ಸೋರುವಂತ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಆಗಿದೆ.
ಇಲ್ಲಿಯವರೆಗೆ ಶಾಂತ ರೀತಿಯಿಂದ ಕೂತ್ಕೊಂಡು ಕೇಳಿಕೊಂಡಂತ ನಮ್ಮ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳು, ವಿಶೇಷವಾಗಿ ನಮ್ಮ ಶಾಲಾ ಶಿಕ್ಷಕರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ.
ಅದು 1 ರೂಪಾಯಿನೂ ತಗೊಳಕ್ ಆಗ್ತಿಲ್ಲ ಸರ್, ಅದನ್ನ ಖರ್ಚು ಮಾಡಕ್ ಆಗ್ತಿಲ್ಲ. ಅದನ್ನ ಖರ್ಚು ಮಾಡಕ್ಕೆ ಅವ್ರಿಗೆ ಯಾಕೋ ಬರುದಿಲ್ಲ ಅಂತಂದ್ರು. ಮತ್ತು ನಾವು ಕೇಳಿದಾಗೂ ಬರಲ್ಲ. ಅದಕ್ಕೆ ಅದನ್ನ MA ಕಾಲೇಜಿನ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ಬೇಕಂತ ಹೇಳಿ ಲೆಟರ್ ಹಾಕಿದ್ವಿ. ಇಲ್ಲಾಂದ್ರೆ ಇಲ್ಲಿ ನೋಡ್ರಿ ಎಷ್ಟು.